ಈ ಆಶ್ರಮ ಮಾಡುವಂತ ಕನಸು ಅದು ಹೇಗೆ, ಅದು ಯಾಕಾಯ್ತು ಅಂತ?
ಹಾ. ನಾನೀಗ ಆಂಬುಲೆನ್ಸ್ ಅಲ್ಲಿ ಕಾರ್ಕಳದಿಂದ ಆಂಬುಲೆನ್ಸ್ ಅಲ್ಲಿ ಬರ್ತಾ ಇರ್ತೇನೆ.
ಹ್ಮ್.
ಮಂಗಳೂರು ವೆನ್ಲಾಕಿಗೆ ಇರ್ಬೋದು, ಲೇಡಿ ಕ್ವಶನ್ಗೆ, ಅಲ್ಲಿ ಇಲ್ಲೆಲ್ಲ ಪೇಷಂಟ್ ಕರ್ಕೊಂಡು ಬರ್ತಾ ಇರ್ತೇನೆ ಯಾವಾಗ್ಲೂ.
ಹ್ಮ್.
ಯಾವಾಗ್ಲೂ ನಾನು ಕರ್ಕೊಂಡು ಬಂದು ಪೇಷಂಟ್ ಅನ್ನು ಒಳಗೆ ಶಿಫ್ಟ್ ಮಾಡಿ ಬರುದ್ರೊಳಗೆ ನಮ್ಮ ಆಂಬುಲೆನ್ಸ್ ಹತ್ರ ಯಾರಾದ್ರೂ ಒಬ್ರು ಇರ್ತಾರೆ ಅಲ್ಲಿ.
ಹ್ಮ್.
ಈ ಲೇಡಿ ತುಂಬಾ ಸಲ ನಾನು ಲೇಡಿ ಕ್ವಶನ್ ನೋಡಿದೆ, ವೆನ್ಲಾಕ್ ಹತ್ರ ಹೋಗುವ, ಆ, ನಾ ಬರುದ ನಾ ಬರುದ ಅಂತ ಕೇಳೋದು. ನಾನು ಎನ್ಸುದು ಇವ್ರು ಯಾರಿಗೂ ಮನೆಯವ್ರಂತ ಯಾರು ಇಲ್ವಾ ಇವರಿಗೆ ಅಷ್ಟು ಇವ್ ಹಾಗಾದ್ರೆ ಯಾರು ಕೇಳೋರಿಲ್ಲ.
ಹ್ಮ್.
ನಾವು ನೋಡಿ ಗಾಡಿಯಲ್ಲಿ ಪಟ್ಟ ಬಂದು ಕೂತ್ಕೊಳ್ತಾರೆ, ನಾ ಬರ್ಲಾ ಕೇಳ್ತಾರೆ, ಹಾಗಾದ್ರೆ ಯಾರು ಇಲ್ವಾ?
ಹ್ಮ್.
ನಂಗೊಂದು ಬೇಸರ ಆಗ್ತಾ ಇತ್ತು, ಹಾಗಾದ್ರೆ ಹೀಗೆ ಇರುವುದೇನೋ ಇವರೆಲ್ಲ ಅಂತ ಹಾಗೆ ಬೇಸರ ಆಗ್ತಿತ್ತು.
ಹ್ಮ್.
ಅದಾಗೆ ಒಂದು ಮನಸ್ಸಿನಲ್ಲಿ ಇತ್ತು.
ಹ್ಮ್.
ಹಾಗೆ ಈಗ ನಮ್ಮ ಆಂಬುಲೆನ್ಸ್ ಸರ್ವಿಸ್ ಮಾಡ್ತಾ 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 ಒಂದು ದಿನ ನಂಗೆ ಒಂದು ಕಾಲ್ ಬರ್ತದೆ, ಅರ್ಜೆಂಟ್ ಒಂದು ನಿಟ್ಟೆ ಪರ್ಪಲೆ ಮಿಡ್ಲಲ್ಲಿ ಒಂದು ಲೇಡೀಸು, ಅದ್ರಷ್ಟಿಗೆ ಅದು ಬಟ್ಟೆಲ್ಲ ಮೈಯಲ್ಲೆಲ್ಲ ಬಟ್ಟೆ ಇಲ್ಲ, ಒಟ್ಟರು ಆಚೆ ಹೊಡೆದು ಕಲ್ಲು ಹೊಡೆದು ಲೋರಿಗೆ ಹಾಗೆ ಮಾಡ್ತಾ ಇತ್ತು.
ಹ್ಮ್. ಓಕೆ. ಹ್ಮ್. ಸರಿ.
ಯಾರೋ ಪಬ್ಲಿಕ್ನವರು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ರು.
ಹ್ಮ್.
ಹಾಗೂ ಪೊಲೀಸ್ ಇಂದ ನಮ್ಗೆ ಕೂಡ ಕಾಲ್ ಬಂತು, ಆಂಬುಲೆನ್ಸ್ ತಕೊಂಡ್ ಬನ್ನಿ ಇಂಥ ಕಡೆ ಅಂತೇಳಿ. ಆ ಡಿಪಾರ್ಟ್ಮೆಂಟ್ ಅವ್ರ ಜಿ ಇದು ಗಾಡಿ ಸಹ ಇತ್ತು, ನಮ್ದು ಆಂಬುಲೆನ್ಸ್ ಕೂಡ ಹೋಯ್ತು. ಹೋಗಿ ನೋಡುವಾಗ ಅಬ್ಬಾ, ಅವಳನ್ನು ಹತ್ರ ಹೋಗ್ಲಿಕ್ಕಿಲ್ಲ, ಬಿಸ್ಲರಿ ಬಾಟ್ಲಲ್ಲಿ ನಮಗೂ ಡ್ರೈವರಿಗೂ ಪೊಲೀಸ್ನವ್ರು ಜೀಪ್ ಎಲ್ಲ ಹೊಡಿತಾ ಇದ್ಲು, ಅಷ್ಟು ಒಂಥರ ಸ್ಟ್ರಾಂಗ್ ಅಜ್ಜಿ.
ಓಕೆ. ಓಕೆ. ಹಾ.
ಲಾಸ್ಟ್ಗೆ ಎಂತ ಮಾಡಿದ್ದೇವೆ ನಾವು, ನಮ್ಮ ಡ್ರೈವರ್ ಎಂತ ಮಾಡಿದೆ, ಅವರನ್ನು ಕೈ ಎರಡು ಹಿಡಿದು ನಾನು ನಾನು ಅವನು ಸೇರಿ ಆಂಬುಲೆನ್ಸ್ ಅಲ್ಲಿ ಹಾಕಿ ಒಂದ್ಸಲ ಡಿಕ್ಕಿ ಬಂದ್ ಮಾಡಿ ಮತ್ತೆ ಸರ್ ಹತ್ರ ಕೇಳಿದ್ದೇವೆ, ಸರ್ ಎಲ್ಲಿ ಬಿಡುದಂತ.
ಹ್ಮ್. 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 ಹ್ಮ್.
ಹಾಗೆ ಕಾರ್ಕಳ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಕೊಂಡು ಹೋಗುವ, ನೀವು ಯಾರಾದ್ರೂ ಒಬ್ರು ನಿಲ್ಬೇಕು, ಮತ್ತೆ ಅವಳು ಮಿಸ್ ಆದ್ರೆ ಕಷ್ಟ ಆಗ್ತದಲ್ಲ, ಯಾರೋ ಒಬ್ರು ನಿಲ್ಲಿ ನಾವು ಅಡ್ಮಿಷನ್ ಮಾಡ್ಕೊಳ್ತೇವೆ ಹೇಳಿದ್ರು.
ಸರಿ. ಹಾ. ಹ್ಮ್.
ಅಲ್ಲಿ ಯಾರು ನಿಲ್ಲುದು, ಅವಳು ಅವಳು ಬೊಬ್ಬೆ ನೋಡಿದ್ರೆ ಅಲ್ಲಿ ಅವರೊಟ್ಟಿಗೆ ಯಾರು ನಿಲ್ಲಿಕ್ಕಿಲ್ಲ.
ಓ ಹಾ.
ಹಾಗೆ ಎಲ್ಲಿ ಎಲ್ಲಿ ಅಂತ ಹೀಗೆ ಆರೂವರೆಯಿಂದ ಹತ್ತು ಗಂಟೆ ರಾತ್ರಿ ತನಕ ನಾವೆಲ್ಲ ಸರ್ಚ್ ಮಾಡಿದ್ದೇವೆ, ಯಾರಿದ್ದಾರೆ ಇವರ ವಾರಿಸ್ದಾರ ಯಾರು ಇದ್ದಾರಾ, ಇವಳನ್ನ ಅಲ್ಲಿ ಬಿಡುವ ಅಂತ.
ಹ್ಮ್.
ಎಲ್ಲಿ ಕೂಡ ಸಿಗ್ಲಿಲ್ಲ. ಲಾಸ್ಟ್ ನನ್ಗೆ ಬೇಸರಾಗಿ ನಾನು ಹೇಳಿದೆ ಸರ್ ಹತ್ರ, ಸರ್ ನನ್ಗೆ ಅಂತ ಒಂದು ಮನೆ ತಕೊಂಡಿದ್ದೇನೆ ಖರೀದಿಸಿ, ಅದರಲ್ಲಿ ಸದ್ಯಕ್ಕೆ ನಾವಿಲ್ಲ, ಬೇಕಾದ್ರೆ ಒಂದು ರಾತ್ರಿ ಇವತ್ತು ಅಲ್ಲಿ ಇಡುವ, ನಾಳೆ ಬೆಳಿಗ್ಗೆ ಸರ್ ಎಲ್ಲಿ ಆದ್ರೂ ಒಂದು ಕಳಿಸು ಅಂತ ಹೇಳಿದ್ರು.
ಹ್ಮ್. ಸರಿ. ಹಾ. ಹಾ.
ಡಿಪಾರ್ಟ್ಮೆಂಟ್ ಅವರು ಸೇರಿ ಬಂದು ಎಸ್ ಎಸ್ ಆರ್ ಬಂದು ಒಟ್ಟಿಗೆ ಅವಳನ್ನ ಅಲ್ಲಿ ಬಿಟ್ಟು ಅವರು ಹೋದ್ರು.
ಓಕೆ. ಹಾ.
ಈಗ ನಾವು ರಾತ್ರಿಗೆ ಊಟ ಕೊಟ್ಟೆ, ಬೆಳಿಗ್ಗೆ ಸಹ ಅವಳಿಗೆ ಇದು ಮಾಡಿ ನೋಡುವ ಸರ್ ಅಂತ ಹೇಳಿದ್ರು. ಬೆಳಿಗ್ಗೆ ಆಗೋದ್ರೊಳಗೆ ಒಂದು ಫೋನು ನಮ್ಗೆ, ಅಲ್ಲಿ ಕಾರ್ಕಳ ಒಂದು ಬ್ಯೂಟಿ ಪಾರ್ಲರ್ ಅಂತ ಉಂಟು, ಪಿಂಕಿ ಬ್ಯೂಟಿ ಪಾರ್ಲರ್ ಅಂತ ಉಂಟು ಅಲ್ಲಿ ಸಾ ಪಾಲಾಡ್ಕದ ಹತ್ರ.
ಹಾ.
ಅವ್ರದ್ದು ಫೋನ್ ಬಂತು, ನೀವು ಅರ್ಜೆಂಟ್ ಅಲ್ಲಿ ಕುಂಟಲ್ಪಾಡಿ ಹತ್ರ ಬರ್ಬೇಕು, ಅಲ್ಲಿ ಒಬ್ಳು ಬಿದ್ದಿದ್ದಾಳೆ ಅಂತ.
ನೋಡಿ.
ನಾನು ಎನ್ಸೋದು, ನಿನ್ನ ರಾತ್ರಿಗೆ ತಂದು ಒಬ್ಳನ್ನಲ್ಲಿ ಇಟ್ಟಿದ್ದೇವೆ, ಯಾರು ಇಲ್ಲ ಅವಳಿಗೆ, ಹಾಗಾದ್ರೆ ಇವಳನ್ನು ತಂದು ಅಂತ ನೋಡು, ಮತ್ತೆ ಸರ್ ಇದ್ದಾರಲ್ಲ ಎಂತ ಮಾಡ್ತಾರೆ ಕೇಳು ಅಂತ ನಾನು ಪುನಃ ಅವರನ್ನು ತಕೊಂಡು ಅವರಿಗೆ ಕರ್ಕೊಂಡು ಬಂದು ಸ್ನಾನ ಮಾಡಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಮಾಡಿ ಮತ್ತೆ ಸರ್ ಹತ್ರ ಕೇಳಿದೆ.
ಹಾ.
ಅವ್ರು ಹೇಳಿದ್ರು, ಈಗ ಇವಳೊಟ್ಟಿಗೆ ಇರ್ಲಿ ಸದ್ಯ, ಅದು ಎಲ್ಲಿ ಅಂತ ಹುಡುಕೋ ಯಾರು ಇದ್ರೆ ಅಂತ. ಇದನ್ನೇ ಯೋಚನೆ ಮಾಡ್ತಾ ಇರುವಾಗ ಅದೇ ದಿನ ಸಾಯಂಕಾಲ ನಾಲ್ಕು ಗಂಟೆಗೆ ನಮ್ದು ಬಂಡಿಮಠ ಬಸ್ ಸ್ಟ್ಯಾಂಡ್ ಅಂತಿದೆ, ಬಂಡಿಮಠ ಬಸ್ ಸ್ಟ್ಯಾಂಡ್ ಇಂದ ಒಬ್ಬ ಒಂದು ಗಂಡಸು ನಂಜನ ನಂಜಪ್ಪ ಅಂತ ಮೈಸೂರಿಗೆ ಹೋಗುವವನ ತಲೆ ತಿರುಗಿ ಬಿದ್ದಿದ್ದಾನೆ.
ಹ್ಮ್. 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 ಓಕೆ.
ತಲೆ ತಿರುಗಿ ಬಿದ್ದವನನ್ನು ಅವ್ನು ನೀರೆಲ್ಲ ಹಾಕಿ ಅವ್ರಿಗೆ ಫುಡ್ ಎಲ್ಲ ಕೊಟ್ಟು ಲಾಸ್ಟಿಗೆ ಸ್ಟೇಷನಿಗೆ ಹೋದ್ರಂತೆ. ಸ್ಟೇಷನ್ ನಂಗೆ ಫೋನ್ ಬಂತು, ನೋಡಿ ಅವರಿಗೊಂದು ನೆನಪು ಬರೋ ತನಕ, ಅಡ್ರೆಸ್ ಎಲ್ಲ ಹೇಳೋ ತನಕ ನಿಮ್ಮಲ್ಲಿ ಇರ್ಲಿ ಅಂತ.
ಹ್ಮ್.
ಸರ್ ಇದ್ರ ಹಿಂದೆ ಇರುವ ಕತೆ ಉಂಟಲ್ಲ, ಅಲ್ಲಿ ಒಬ್ರು ಇಲ್ಲೊಬ್ರು ಅಲ್ಲೊಬ್ರು ಅಂತ ಹೇಳಿ ಎಲ್ಲ ಈಗ ಒಂದು ಹೋಟ್ಲ್ ಬಾಗ್ಲಲ್ಲಿ, ಅಂಗಡಿ ಬಾಗ್, ರಿಕ್ಷಾ ಪಾರ್ಕಿಂಗ್ ಅಲ್ಲಿ ಯಾರು ಎಲ್ಲೇ ಒಂದು ಇದು ಇಂಥವ್ರು ಬಿದ್ರೆ ನಮ್ಮ ಆಶ್ರಮಕ್ಕೆ ತಂದು ಬಿಡ್ತಾರೆ.
ಹ್ಮ್. ಹ್ಮ್. <laughs>
ಬಿಟ್ಟು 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 ತೊಂಬತ್ತು ನೂರು ಜನ ಹತ್ತತ್ರ ಆಗಿದ್ರು.
ನೋಡಿ ಇದು. ಹಾ, ಹಾ.
ಹಾ, ಅಷ್ಟು ಜನ ಆಗಿದ್ರು.
ಹ್ಮ್.
ಅಷ್ಟು ಜನ ಆಗುವಾಗ ನಾವೆಲ್ಲರನ್ನು ಆಗುವಾಗ ನನ್ನ ಇಬ್ರು ಮಕ್ಕಳು, ಅಳಿಯ, ನಮ್ಮವರೆಲ್ಲ ದುಡಿತಾ ಇದ್ರು, ಬೊಂಬೈಯಲ್ಲೆಲ್ಲ ದುಡಿತಾ ಇದ್ರು.
ಹ್ಮ್, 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 ಹ್ಮ್.
ನಾನು ಊರಲ್ಲಿ ಆಂಬುಲೆನ್ಸ್ ಸರ್ವಿಸ್ ಅಲ್ಲಿ ದುಡಿತಾ ಇದ್ದೆ.
ಸರಿ.
ಆಗ ನಮ್ಗೆ ತುಂಬಾ ಖುಷಿ ಆಗ್ತಿತ್ತು, ಇಷ್ಟೊಂದು ಜನ ನಾವು ನೋಡ್ಕೊಳ್ತಿದ್ದೀವಲ್ಲ, ನಮ್ಗೆ ತುಂಬಾ ಖುಷಿ ಆಗ್ತಿತ್ತು ನೋಡ್ಕೊಳ್ತಿದ್ದೀವಲ್ಲ. ಹಾಗೆ ನೋಡ್ತಾ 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 ಈ ಕೊರೋನಾ ಬಂದಾವಾಗ ನಮ್ಗೆ ತುಂಬಾ ಕೈ ಕಟ್ಟಿತ್ತಲ್ಲಿ ಅಳಿಯ ಕೆಲಸ, ಮಗಳ ಮಕ್ಕಳ ಕೆಲಸ ಎಲ್ಲ ನಿಂತು ಹೋಗಿತ್ತು.
ಸಮಸ್ಯೆ ಆಯ್ತು.
ಬೊಂಬೈಯಲ್ಲಿ ತುಂಬಾ ಸಮಸ್ಯೆ ಆಯ್ತು.
ಹ್ಮ್.
ನಂತರ ಲಾಸ್ಟಿಗೆ ನಾವೆಂತ ಮಾಡೋದು ಎಂತ ಮಾಡೋದು ಶೇ ನಮ್ಗೊಂದು ಫುಡ್ಡಿಗೂ ಕೂಡ ತುಂಬಾ ಇದಾಯ್ತು, ಮತ್ತೆ ಟಾಯ್ಲೆಟ್ ಎಲ್ಲ ಬ್ಲಾಕ್ ಆಯ್ತು.
ಹ್ಮ್. ನೋಡಿ.
ಏನ್ ಮಾಡೋದು ಏನ್ ಮಾಡೋದು ಲಾಸ್ಟಿಗೆ ನಾವು ಡಿಪಾರ್ಟ್ಮೆಂಟಿಗೆ ಹೋಗಿ ಹೇಳಿದೆ ನಾನು.
ಹ್ಮ್.
ವಿಜಯ ಪ್ರಸಾದ್ ಸರ್ ಅಂತ ಇದ್ರು, ಅವ್ರ ಹತ್ರ ಹೋಗಿ ಹೇಳಿದೆ, ಸರ್ ಫುಡ್ಡಿಗೂ ಕಷ್ಟ ಆಗ್ತಾ ಉಂಟು, ಎಂತಂದ ಇಕ್ಕಟ್ ಪರಿಸ್ಥಿತಿಯಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ, ಏನಾದ್ರೂ ಒಂದು.
ಹ್ಮ್. ಹ್ಮ್.
ಆವಾಗ ಟೌನ್ ಪೊಲೀಸ್ ಸ್ಟೇಷನ್ ಇಂದ ಒಂದು ತಿಂಗಳು ಊಟ ಕೊರೋನಾಕ್ಕೆ, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಇಂದ ಒಂದು ತಿಂಗಳು ಊಟ, ನಮ್ಗೆ ಫುಲ್ಲು ಸಪೋರ್ಟ್ ಪೊಲೀಸ್ ಸ್ಟೇಷನ್ ಇಂದ.
ಹ್ಮ್. ಹಾ. ಹ್ಮ್.
ಮತ್ತೆ ನಿಮ್ದೆಲ್ಲ ಕೊಟ್ರು, ಸೋಪು, ಬ್ರಷ್, ಅಕ್ಕಿ ಎಲ್ಲ ಕೊಟ್ರು ಆಶ್ರಮಕ್ಕೆ, ಎಲ್ಲ ಕೊಟ್ಟು ನಮ್ಗೆ ಹೆಲ್ಪ್ ಮಾಡಿದ, ನಮಗೆ ಜೀವ ಬಂದಂಗಾಯ್ತು.
ಓಕೆ. ಹ್ಮ್.
ಅದಷ್ಟು ಸಾಲದು ಅಂತ ಹೇಳಿ ನ್ಯೂಸ್ ಕಾರ್ಕಳದನ್ನು ಕರೆದು ನ್ಯೂಸ್ ಮಾಡಿ ಮಧು ಎಸ್ ಐ ಅದರಲ್ಲಿ ಮಾತಾಡಿದ್ರು, ನೋಡಿ ಯಾರೇ ದಾನಿಗಳಿದ್ರೆ ಈ ಆಶ್ರಮಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ.
ಹ್ಮ್. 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 ಹ್ಮ್.
ಈ ಮೂರು ವರ್ಷ ಕರೋನಾ ನಂತರ ಎಲ್ಲರಿಗೂ ಗೊತ್ತಾಯ್ತು ಇಲ್ಲೊಂದು ಆಶ್ರಮ ಇದೆ ಅಂತ.
ಅಲ್ಲಿ ತನಕ ಮೂರು ವರ್ಷ ತನಕ ನೀವು ಆಶ್ರಮ ನಡೆಸೋದು ಯಾರಿಗೂ ಗೊತ್ತಿಲ್ಲ.
ಮೂರಲ್ಲ ಮೂರಲ್ಲ ಐದು ವರ್ಷ ಆಗಿತ್ತು, ಐದು ವರ್ಷ ಕಾಲ.
ಹೌದಾ? ಬಟ್ ಆದ್ರೆ ಮೇಡಮ್ ಈಗ ನಿಮ್ಗೆ ಅನ್ಸ್ಲಿಲ್ವಾ ಇದೊಂದು ನಾಲ್ಕು ಜನರಿಗೆ ಗೊತ್ತಾಗ್ಬೇಕು, ಯಾರಾದ್ರೂ ಹೆಲ್ಪ್ ಮಾಡ್ಲಿ, ಅಟ್ಲೀಸ್ಟ್ ಒಂದು ಫುಡ್ ಆದ್ರೂ ಕೊಡ್ಲಿ, ಒಂದು ಬಿಸ್ಕಿಟ್ ಕೊಡ್ಲಿ, ಹಾಲು ಕೊಡ್ಲಿ, ಈ ತರ ಅಂತ ನಿಮ್ಗೆ ಅನ್ಸ್ಲಿಲ್ವಾ?
ಹ ಹ್ಮ್ ಅಲ್ಲ, ಎಂತ ಅನ್ಸ್ಲಿಲ್ಲ ಹೇಳಿದ್ರೆ, ಇದನ್ನೆಲ್ಲ ನನ್ನ ಮಗಳು ಹಳೆಯ ಬೊಂಬೈಯಿಂದ ಒಂದು ಡಿಮಾರ್ಟಿಂದ ಎಲ್ಲ ಬಸ್ಸಿಗೆ ಹಾಕಿ, ತಿಂಗಳಿಗೆ ಒಂದ್ಸಲ ಬಸ್ ಪಾರ್ಸಲ್ ಬರ್ತಿದೆ, ಈ ಐರಾವತ ಬಸ್ಸಿಗೆ ಹಾಕಿ ಕಳಿಸ್ತಾ ಇದ್ರು.
ಹಾ.
ಈ ಪಾರ್ಲಜಿ ಬಿಸ್ಕೆಟ್, ಟೀ ಟೀ ಹುಡಿ, ಸ್ವಲ್ಪ ಬರಂಬುಡೆ ಬಟ್ಟೆ ಎಲ್ಲ ಕಳಿಸ್ತಿದ್ರು.
ಅರ್ರೆ. ಹ್ಮ್. ಹ್ಮ್. ಹ್ಮ್.
ನಾವು ಸಹ ಇಲ್ಲಿ ದುಡಿತಿದ್ದೀವಿ, ಚಿಕ್ಕ ಮಗಳು ದುಡಿದ ಎಲ್ಲ ದುಡಿತಾ ಇದ್ರಲ್ಲ, ಆಗ ನಮ್ ದುಡಿಮೆಯಲ್ಲೇ ಅವ್ರನ್ನ ಸಾಕ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ನಾವು ಯಾರಿಗೆ ಒಂದು ಕೇಳಲಿಲ್ಲ ಅಂದ್ರೆ ಇದು ಆಶ್ರಮ ನಮ್ಗೆ ಏನೋ ಹೆಲ್ಪ್ ಮಾಡಿ ಅಂದ್ರೆ ನಾವು ಯಾರಲ್ಲಿ ಕೊಡ್ಲಿಲ್ಲ.
ಹ್ಮ್. ಹ್ಮ್.
ಈ ಆರು ವರ್ಷ ಕಾಲ ಆಗಿತ್ತು, ಐದು ವರ್ಷ ಫುಲ್ ಆಗಿತ್ತಲ್ಲ, ಐದು ವರ್ಷ ಫುಲ್ ಆಗಿತ್ತು. ಅಷ್ಟು ತನಕ ನಾವು ಯಾರಲ್ಲಿ ಕೇಳಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ರು, ಏನಾದ್ರು ಫುಡ್ ಇದು ಏನಾದ್ರು ಹೆಲ್ಪ್ ಮಾಡ್ತಾ ಇದ್ರು.
ಓಕೆ. ಸರಿ. ಹಾ. ಹ್ಮ್.
ಮತ್ತೆ ಪಬ್ಲಿಕ್ ಯಾರಿಗೂ ಗೊತ್ತೇ ಇಲ್ಲ, ಅದು ನಿಮ್ಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಕಷ್ಟ ಅಂತ ಬಂದು ನಮ್ಗೆ ಕೊರೋನಾ ಟೈಮಲ್ಲಿ ತುಂಬಾ ಕಷ್ಟ ಅದು.
ಹ್ಮ್. ಆಗ ಅನಿವಾರ್ಯವಾಗಿ ನೀವು ಹೇಳ್ಕೊಂಡ್ರಿ.
ಹಾ, ಹೇಳ್ಕೊಂಡಾಗೆ.